ರಾಶಿಯ ಪ್ರಕಾರ ನಿಮ್ಮ ಇಷ್ಟ ದೈವ ಯಾರು? ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ರಾಶಿಯ ಪ್ರಕಾರ ನಿಮ್ಮ ಇಷ್ಟ ದೈವ ಯಾರು ಮತ್ತು ಅವನ ಪೂಜೆಯಿಂದ ನಿಮ್ಮ ಇಷ್ಟ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ಹೇಗೆ ಎಂದು. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಈ ಪ್ರಶ್ನೆ ಬಂದೇ ಬರುತ್ತದೆ. ಏನೆಂದರೆ, ಈ 33 ಕೋಟಿ ದೇವರಲ್ಲಿ ನಮ್ಮ ಇಷ್ಟ ದೈವ ಯಾರು, ನಮ್ಮ ಇಷ್ಟ ದೈವ ಅನ್ನುವ ಮಾನ್ಯತೆ ಯಾರಿಗೆ ಕೊಡುವುದು ಹಾಗೂ ಯಾವ ದೈವ ನಮ್ಮ ಮನೋಕಾಮನೆಗಳನ್ನು ಪೂರೈಸಿ ನಮ್ಮ ಕುಟುಂಬವನ್ನು ಸದೈವ ಸಂತೋಷದಿಂದ ಮತ್ತು ಸಂಪನ್ನತೆಯಿಂದ ಇರುವಂತೆ ಮಾಡುತ್ತಾನೆ ಎಂದು. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಇಷ್ಟ ದೈವ ಯಾರು ಅಥವಾ ನಿಮ್ಮ ರಾಶಿಯ ದೇವರು ಯಾರು ಎಂಬ ಪ್ರಶ್ನೆಗೆ ಉತ್ತರವನ್ನು ಹುಡುಕೋಣ. ನಮ್ಮ ಹಿಂದೂ ಧರ್ಮದಲ್ಲಿ 33 ಕೋಟಿ ದೇವದೇವತೆಯರು ವಾಸವಾಗಿದ್ದಾರೆ. ಇವರಲ್ಲಿ ನಿಮ್ಮ ಇಷ್ಟ ದೈವ ಯಾರು ಎಂದು ತಿಳಿದುಕೊಳ್ಳಬೇಕಾಗಿದೆ ಮತ್ತು ಆ ದೇವರು ಅಥವಾ ದೇವಿಯನ್ನು ಆರಾಧಿಸಬೇಕಾಗಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ಏಳಿಗೆ ಕಾಣಲು ಸಿಗುತ್ತದೆ. ಪ್ರತಿಯೊಂದು ರಾಶಿಗೂ ಬೇರೆಯದೇ ಆಗಿರುವ ದೈವನಿರುತ್ತಾನೆ ಮತ್ತು ಪ್ರತಿಯೊಬ್ಬ ದೈವನ ಪೂಜೆಯಲ್ಲೂ ಬೇರೆಯದೇ ಆಗಿರುವ ವಾಸ್ತು ಪೂಜಾ ಸಾಮಗ್ರಿಯನ್ನು ಅರ್ಪಿಸಬೇಕಾಗುತ್ತದೆ. ಸರಿಯಾದ ಪ್ರಕಾರದಲ್ಲಿ ಪೂಜೆಯನ್ನು ಮಾಡಿದರೆ ಭಗವಂತ ಬಹುಬೇಗನೆ ಪ್ರಸನ್ನನಾಗುತ್ತಾನೆ. ಹಾಗೆ ತಪ್ಪಾದ ಕ್ರಮದಲ್ಲಿ ಪೂಜೆಯನ್ನು ಮಾಡಿದರೆ ಅವಕೃಪೆಯನ್ನು ತೋರಿಸುತ್ತಾನೆ. ನಿಮ್ಮ ಜೀವನದಲ್ಲಿ ಸದೈವ ಸುಖ ಸಮೃದ್ಧಿ ಪ್ರಾಪ್ತಿಯಾಗಬೇಕಾದರೆ ನಿಮಗೆ ನಿಮ್ಮ ಇಷ್ಟದೈವನ ಪೂಜೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕಾಗುತ್ತದೆ. ಮನುಷ್ಯ ಜನ್ಮಿಸುವ ಸಮಯದಲ್ಲಿ ಅವನ ಗ್ರಹ ನಕ್ಷತ್ರಗಳು ಅತಿ ಮುಖ್ಯ ಮಹತ್ವದ್ದಾಗಿರುತ್ತದೆ ಮತ್ತು ಹುಟ್ಟುವ ಸಮಯದಲ್ಲಿ ಚಂದ್ರ ಮತ್ತು ಗೋಚರಗಳು ಯಾವ ರಾಶಿಯಲ್ಲಿರುತ್ತವೆಯೋ ಅದೇ ಜನ್ಮರಾಶಿ ಎಂದು ಹೇಳಲಾಗುತ್ತದೆ. ಇದರಿಂದ ಬಹಳ ಸುಲಭವಾಗಿ ಇಷ್ಟದೈವ ಯಾರು ಎಂದು ತಿಳಿದುಕೊಳ್ಳಬಹುದಾಗಿದೆ. ಅಗ್ನಿಪುರಾಣದಲ್ಲಿ ಕೂಡ ಇದನ್ನೇ ಹೇಳಲಾಗಿದೆ. ನಮ್ಮ ರಾಶಿಯ ಅನುಸಾರವಾಗಿ ದೇವದೇವತೆಯರ ಪೂಜೆ ಮಾಡುವುದರಿಂದ ನಮಗೆ ಅತಿ ಬೇಗನೆ ಶುಭ ಫಲಗಳು ಸಿಗುತ್ತದೆ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯ ಜಾತಕದ ಮೇಲೆ ಮಂಗಳ ಗ್ರಹದ ಶಾಸನವಿರುತ್ತದೆ. ಆಂಜನೇಯ ಮತ್ತು ಭಗವಾನ್ ಶ್ರೀರಾಮ ಇವರ ಇಷ್ಟ ದೈವರಾಗಿರುತ್ತಾರೆ. ಮೇಷರಾಶಿಯ ಸ್ವಾಮಿ ಗ್ರಹ ಮಂಗಳವಾಗಿರುತ್ತದೆ. ಆಂಜನೇಯ ಮತ್ತು ಶ್ರೀರಾಮ ಇವರ ಮುಖ್ಯ ದೇವರು ಕೂಡ ಆಗಿರುತ್ತಾರೆ. ಹಾಗೆ ಮಾತೆ ಶೈಲಪುತ್ರಿ ಮತ್ತು ಸರಸ್ವತಿ ಪ್ರಿಯವಾದ ದೇವಿಯಾಗಿರುತ್ತಾರೆ. ಮೇಷರಾಶಿಯವರು ಇವರನ್ನೇ ಪೂಜಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಕಾಳಿ ಮಾತೆ, ಸಿದ್ಧಿದಾತ್ರಿಯು ಕೂಡ ಮೇಷರಾಶಿಯವರಿಗೆ ಪೂಜನೀಯರಾಗಿರುತ್ತಾರೆ. ಎರಡನೆಯದಾಗಿ ವೃಷಭ ರಾಶಿ. ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಶುಕ್ರ ಗ್ರಹವು ಪ್ರಮುಖವಾಗಿರುತ್ತದೆ ಮತ್ತು ಇವರ ಇಷ್ಟದೇವಿ ದುರ್ಗೆಯಾಗಿರುತ್ತಾಳೆ. ಆ ದೇವಿಯ ಆರಾಧನೆಯಿಂದಾಗಿ ವೃಷಭ ರಾಶಿಯವರಿಗೆ ಜೀವನದಲ್ಲಿ ಸುಖ ಸಮೃದ್ಧಿಯು ದೊರೆಯುತ್ತದೆ. ಹಾಗೆ ಈ ಜಾತಕದವರಿಗೆ ದುರ್ಗಾದೇವಿ ಅಷ್ಟೇ ಅಲ್ಲದೆ ದೇವಿ ಲಕ್ಷ್ಮಿ, ಬ್ರಹ್ಮಚಾರಿಣಿ ಮತ್ತು ದೇವಿ ಸರಸ್ವತಿಯೂ ಕೂಡ ಪೂಜನೀಯರಾಗಿರುತ್ತಾರೆ.
ವೃಷಭ ರಾಶಿಯವರ ಪ್ರಿಯ ಗ್ರಹ ಶುಕ್ರ ಗ್ರಹವಾಗಿರುತ್ತದೆ ಮತ್ತು ಭಗವಾನ್ ವಿಷ್ಣು ಇದರ ಪ್ರಮುಖ ದೇವನಾಗಿರುತ್ತಾನೆ. ಹಾಗೆ ಲಕ್ಷ್ಮೀದೇವಿ, ಷೋಡಶಿ, ಶ್ರೀವಿದ್ಯಾ ಪ್ರಮುಖವಾದ ದೇವತೆಯಾಗಿರುತ್ತಾರೆ. ಜೀವನದಲ್ಲಿ ತೊಂದರೆಗಳು ಉಂಟಾದಲ್ಲಿ ಈ ದೇವದೇವತೆಯರ ಆರಾಧನೆಯನ್ನು ಮಾಡಬೇಕಾಗುತ್ತದೆ. ಮೂರನೆಯದಾಗಿ ಮಿಥುನ ರಾಶಿ. ಮಿಥುನ ರಾಶಿಯ ಜಾತಕದಲ್ಲಿ ಬುಧಗ್ರಹವು ಶಾಸಕನಾಗಿರುತ್ತದೆ ಮತ್ತು ಗಣಪತಿ ಹಾಗೂ ಭಗವಾನ್ ಶ್ರೀ ವಿಷ್ಣು ಇವರ ಇಷ್ಟ ದೈವವಾಗಿರುತ್ತಾರೆ. ಮಿಥುನ ರಾಶಿಯ ಪ್ರಿಯವಾದ ಗ್ರಹ ದೇವ ಬುಧವಾಗಿರುತ್ತದೆ. ಇವಿಷ್ಟೇ ಅಲ್ಲದೆ ಗಣಪತಿ ಮತ್ತು ವಿಷ್ಣು ಇವರ ಮುಖ್ಯವಾದ ದೇವರಾಗಿರುತ್ತಾರೆ. ಇನ್ನು ಮಾತಾ ದುರ್ಗಾ, ಭುವನೇಶ್ವರಿ, ಚಂದ್ರಘಂಟ ಈ ರಾಶಿಯ ಮುಖ್ಯವಾದ ದೇವಿಯಾಗಿರುತ್ತಾರೆ. ನಾಲ್ಕನೆಯದಾಗಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಮೇಲೆ ಚಂದ್ರನ ರಾಜ್ಯಭಾರವಿರುತ್ತದೆ ಮತ್ತು ಅವರ ಇಷ್ಟದೈವ ಶಿವನಾಗಿರುತ್ತಾನೆ. ಈಶ್ವರನ ಪೂಜೆಯನ್ನು ಮಾಡುವುದರಿಂದ ಕರ್ಕಾಟಕ ರಾಶಿಯ ಜಾತಕದಲ್ಲಿ ಭಾವನಾತ್ಮಕ ಸ್ಥಿರತೆ, ಸುರಕ್ಷೆ ಮತ್ತು ಆಧ್ಯಾತ್ಮಿಕ ವಿಕಾಸವಾಗುತ್ತದೆ. ಕಾಳಿ ಮಾತೆ ಮತ್ತು ಸಿದ್ಧಿದಾತ್ರಿ ಈ ರಾಶಿಯವರಿಗೆ ಪೂಜನೀಯರಾಗಿರುತ್ತಾರೆ. ಇವರ ಇಷ್ಟದೇವತೆ ಮಾತಾ ಕಮಲ ಮತ್ತು ಸಿದ್ಧಿದಾತ್ರಿಯಾಗಿದ್ದಾರೆ. ಐದನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯ ಜಾತಕದ ಸ್ವಾಮಿ ಗ್ರಹ ಸೂರ್ಯನಾಗಿದ್ದಾನೆ ಮತ್ತು ಅವರ ಇಷ್ಟದೈವ ಆಂಜನೇಯ ಮತ್ತು ಗಾಯತ್ರಿ ದೇವಿಯಾಗಿದ್ದಾರೆ. ಸಿಂಹರಾಶಿಯವರ ಇಷ್ಟದೇವತೆ ತಾಯಿ ಗಾಯತ್ರಿ, ತಾಯಿ ಪೀತಾಂಬರ ದೇವಿ ಮತ್ತು ತಾಯಿ ಕಾಲರಾತ್ರಿಯಾಗಿದ್ದಾರೆ. ಈ ದೇವತೆಯರ ಪೂಜೆ ಮಾಡಿ ಸಿಂಹರಾಶಿಯವರ ಜಾತಕ ಶಕ್ತಿ, ಸಾಹಸ ಮತ್ತು ದಿವ್ಯ ಪ್ರಕಾಶದ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಗಾಯತ್ರಿ ದೇವಿಯ ಆರಾಧನೆಯಿಂದಲೂ ನಿಮಗೆ ಬಹಳ ಉಪಯೋಗ ಆಗಲಿದೆ. ಆರನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿದ ಜಾತಕದ ಸತ್ತಾರೂಢ ಗ್ರಹ ಬುಧವಾಗಿದೆ ಮತ್ತು ಇವರ ಇಷ್ಟದೇವ ಶ್ರೀ ಗಣೇಶ ಮತ್ತು ಭಗವಾನ್ ಶ್ರೀ ವಿಷ್ಣುವಾಗಿದ್ದಾರೆ. ಕನ್ಯಾ ರಾಶಿಯ ಇಷ್ಟದೇವತೆ ದುರ್ಗಾಮಾತೆ, ಭುವನೇಶ್ವರಿ ಮತ್ತು ಮಾತಾ ಚಂದ್ರಘಂಟ ಆಗಿರುತ್ತಾರೆ. ಈ ದೇವರ ಪೂಜೆಯನ್ನು ಮಾಡಿ ಕನ್ಯಾ ರಾಶಿಯ ಜನರು ಬುದ್ಧಿ, ಜ್ಞಾನ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡೆಯಬಹುದು. ಹಾಗೆ ದೇವಿ ಲಕ್ಷ್ಮಿ ಮತ್ತು ಸರಸ್ವತಿಯರು ಕನ್ಯಾ ರಾಶಿಯ ಜಾತಕದಲ್ಲಿ ಪೂಜನೀಯರಾಗಿರುತ್ತಾರೆ. ಏಳನೆಯದಾಗಿ ತುಲಾರಾಶಿ. ತುಲಾರಾಶಿಯ ಜಾತಕದ ಪ್ರಮುಖವಾದ ಗ್ರಹ ಶುಕ್ರವಾಗಿರುತ್ತದೆ ಮತ್ತು ಇಷ್ಟದೇವಿ ದುರ್ಗಾಮಾತೆಯಾಗಿದ್ದಾಳೆ. ದುರ್ಗಾಮಾತೆಯ ಪೂಜೆಯನ್ನು ಮಾಡುವುದರಿಂದ ತುಲಾರಾಶಿಯವರ ಜಾತಕದಲ್ಲಿ ಸದ್ಭಾವನೆ, ಸಂತುಲತೆ ಮತ್ತು ಪ್ರಚುರತೆ ಬರುತ್ತದೆ. ಇಷ್ಟೇ ಅಲ್ಲದೆ ದೇವಿ ಲಕ್ಷ್ಮಿ, ದೇವಿ ಬ್ರಹ್ಮಚಾರಿಣಿ ಮತ್ತು ಷೋಡಶಿ ಶ್ರೀ ವಿದ್ಯಾದೇವಿಯ ಪೂಜೆಯನ್ನು ಕೂಡ ಮಾಡಬಹುದು. ಎಂಟನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜಾತಕದ ಮೇಲೆ ಮಂಗಳ ಗ್ರಹದ ಶಾಸನವಿರುತ್ತದೆ ಮತ್ತು ಇವರ ಇಷ್ಟದೇವ ಆಂಜನೇಯ ಹಾಗೂ ಶ್ರೀರಾಮನಾಗಿದ್ದಾನೆ. ಈ ದೇವರ ಪೂಜೆಯಿಂದ ವೃಶ್ಚಿಕ ರಾಶಿಯ ಜಾತಕದಲ್ಲಿ ಸಾಹಸ, ಸುರಕ್ಷೆ ಮತ್ತು ಗೆಲುವಿನ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ವೃಶ್ಚಿಕ ರಾಶಿಯ ಜಾತಕದಲ್ಲಿ ಕಾಳಿ ಮಾತೆ ಮತ್ತು ಸಿದ್ಧಿದಾತ್ರಿ ಪೂಜನೀಯರಾಗಿರುತ್ತಾರೆ. ಒಂಬತ್ತನೆಯದಾಗಿ ಧನುರ್ರಾಶಿ.
ಧನುರಾಶಿಯಲ್ಲಿ ಜನಿಸಿದವರ ಜಾತಕ ಗುರುಗ್ರಹದ ಮೂಲಕ ಶಾಸಿತವಾಗಿರುತ್ತದೆ. ಇವರ ಇಷ್ಟದೈವ ಭಗವಾನ್ ಶ್ರೀ ವಿಷ್ಣು ಮತ್ತು ದೇವಿ ಲಕ್ಷ್ಮಿಯಾಗಿದ್ದಾರೆ. ಈ ದೇವರ ಪೂಜೆಯನ್ನು ಮಾಡಿ ಧನುರಾಶಿಯ ಜಾತಕದವರು ಜ್ಞಾನ, ಬುದ್ಧಿ ಮತ್ತು ಪ್ರಚುರತೆಯನ್ನು ಆಶೀರ್ವಾದವನ್ನು ಪಡೆಯಬಹುದು. ಧನುರಾಶಿಯ ಜಾತಕ ಭಗವಾನ್ ಶ್ರೀ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ದಿವ್ಯ ಶಕ್ತಿಗಳ ಅತ್ಯಧಿಕ ಸಮ್ಮಾನ ಮಾಡುತ್ತದೆ. ಹತ್ತನೆಯದಾಗಿ ಮಕರ ರಾಶಿ. ಮಕರ ರಾಶಿಯ ಜಾತಕದಲ್ಲಿ ಶನಿಗ್ರಹದ ಪಾರಪತ್ಯವಿರುತ್ತದೆ ಮತ್ತು ಅವರ ಇಷ್ಟದೇವರು ಆಂಜನೇಯ ಮತ್ತು ಶಿವರಾಗಿದ್ದಾರೆ. ಈ ದೇವರ ಆರಾಧನೆಯಿಂದ ಮಕರ ರಾಶಿಯ ಜಾತಕದಲ್ಲಿ ಶಕ್ತಿ, ಅನುಶಾಸನ ಮತ್ತು ಆಧ್ಯಾತ್ಮಿಕತೆಯ ವಿಕಾಸದ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಹನ್ನೊಂದನೆಯದಾಗಿ ಕುಂಭರಾಶಿ. ಕುಂಭರಾಶಿಯ ಸ್ವಾಮಿ ಗ್ರಹ ಶನಿ ಮತ್ತು ಅವರ ಇಷ್ಟದೈವ ಹನುಮಂತ ಮತ್ತು ಶಿವನಾಗಿದ್ದಾನೆ. ಈ ದೇವರ ಆರಾಧನೆಯಿಂದ ಕುಂಭರಾಶಿ ಜಾತಕ ಶಕ್ತಿ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸುರಕ್ಷಾ ಆಶೀರ್ವಾದವನ್ನು ಪಡೆಯಬಹುದಾಗಿದೆ. ಕಾಳಿಮಾತೆ ಮತ್ತು ಸಿದ್ಧಿದ್ರೇಯ ದಿವ್ಯ ಸ್ತ್ರೀ ಶಕ್ತಿಯ ಆಶೀರ್ವಾದ ಕುಂಭರಾಶಿಯವರ ಮೇಲೆ ಇರುತ್ತದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯ ಅಧಿಪತಿ ಗುರುವಾಗಿದ್ದಾನೆ ಮತ್ತು ಇವರ ಇಷ್ಟದೈವ ಭಗವಾನ್ ಶ್ರೀ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯಾಗಿರುತ್ತಾರೆ. ಈ ದೇವರ ಆರಾಧನೆಯಿಂದ ಮೀನರಾಶಿಯ ಜಾತಕ ಆಧ್ಯಾತ್ಮಿಕತೆ, ಪ್ರಚುರತೆ ಮತ್ತು ದೈವೀಯ ಕೃಪೆಯ ವರದಾನವನ್ನು ಪಡೆಯಬಹುದಾಗಿದೆ. ವೀಕ್ಷಕರೇ, ಈ ಮಾಹಿತಿಯ ಉದ್ದೇಶ ನಿಮಗೆ ಮಾಹಿತಿಯನ್ನು ಕೊಡುವುದಾಗಿದೆ. ಉಳಿದಿದ್ದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.